ಈ ಸಂಜೆ ಮುಸ್ಸಂಜೆಯ ಈ ವಾರ್ಷಿಕ ಸ್ನೇಹ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರು ಆತ್ಮೀಯರಾದ ಶ್ರೀ ಅಭಿನಂದನ್ ಕಿರಣಿಗೆ ಅವರೇ, ನಾನು ಬರುವ ಪೂರ್ವದಲ್ಲಿ ತಮ್ಮ ಪ್ರವಚನದ ಮೂಲಕ ಈ ಕಾರ್ಯಕ್ರಮಕ್ಕೆ ಸಂದೇಶವನ್ನು ನೀಡಿರ್ತಕ್ಕಂಥ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಹಿರಿಯರಾದ ಶ್ರೀ ರತನ್ ಚಂದ್ ಕೋಟಿ ಅವರೇ, ಬಹಳ ಮೋಟಿವೇಶನ್ ಆಗಿ ಇಡೀ ಕಾರ್ಯಕ್ರಮದ ಒಂದು ಅರ್ಥಪೂರ್ಣವಾದಂಥ ಮಾತುಗಳನ್ನು ಆಡಿರ್ತಕ್ಕಂಥ, ಸಂಸ್ಥೆ ಬಗ್ಗೆ, ಪಾಲಕರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಟೀಚರ್ಸ್ ಬಗ್ಗೆ, ಭವಿಷ್ಯದ ಬಗ್ಗೆ, ಸಮುದಾಯದ ಬಗ್ಗೆ ತಮ್ಮ ಅಂತರಾಳದ ಮಾತುಗಳನ್ನು ಆಡಿರ್ತಕ್ಕಂಥ ಪ್ರಿನ್ಸಿಪಾಲ್ರಾದ ಡಾಕ್ಟರ್ ಸಂದೀಪ್ ಕ್ಯಾತನ್ನವರವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಮಸಳಿ ಅವರೇ, ಈ ನಗರದ ಖ್ಯಾತ ನ್ಯಾಯವಾದಿಗಳು, ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂಥ ಆತ್ಮೀಯರಾದ ಹಾಗೂ ಜೈನ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಜಿತ್ ಕುಮಾರ್ ದನ್ಶೆಟ್ಟಿ ಅವರೇ, ಇನ್ನೊಬ್ಬರು ದಾನಿಗಳಾಗಿರ್ತಕ್ಕಂಥ ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ದಾನವನ್ನು ಮಾಡಿರ್ತಕ್ಕಂಥ ಶ್ರೀ ಸಂಜೀವ್ ಕುಮಾರ್ ಧನಪಾಲ್ ಅವರೇ, ಸಮಯದ ಅಭಾವದಿಂದ ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಈ ಸಂಸ್ಥೆಯ ಡೈರೆಕ್ಟರ್ಸ್ ಮತ್ತು ಈ ನಗರದ ಒಬ್ಬ ಆದರ್ಶ ಜೀವಿ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಆರ್ ಶಹಾ ಅವರೇ, ವಿಶೇಷವಾಗಿ ಈ ವೇದಿಕೆ ಮೇಲೆ ಈ ಸಂಸ್ಥೆಯ ಪಾಸ್ಟ್ ಸ್ಟೂಡೆಂಟ್ಸ್ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಸಾಧಕರಿಗೆ ನೀವು ಸನ್ಮಾನವನ್ನು ಮಾಡಿದ್ದೀರಿ. ಶ್ರೀ ಶಿವರಾಜ್ ಲೋಣಿ ಅವರೇ, ಶ್ರೀ ಸಂತೋಷ್ ರಾಜೂರ್ ಅವರೇ, ಕುಮಾರಿ ಸೋದರಿ ಶ್ವೇತಾ ಕಿವಡಿ ಅವರೇ, ಬಹಳ ಬಹುಮುಖ್ಯವಾಗಿ ಬಹಳ ಸುದೀರ್ಘ ಮೂವತ್ತ್ ನಾಲ್ಕು ವರ್ಷಗಳವರೆಗೆ ತಮ್ಮ ಸೇವೆಯನ್ನು ಮಾಡಿ ನಿವೃತ್ತ ಅಂಚಿನಲ್ಲಿರ್ತಕ್ಕಂಥ ಆ ತಾಯಿ ಶ್ರೀಮತಿ ವಿಜಯಲಕ್ಷ್ಮಿ ಪಾಟೀಲ್ ಅವರೇ, ಈ ಸಂಸ್ಥೆಯಲ್ಲಿ ಕಲಿಸ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕ ಬಂಧುಗಳೇ, ಇಲ್ಲಿ ಕೂಡಿರ್ತಕ್ಕಂಥ ಶ್ರದ್ಧೆಯ ಈ ಸಂಸ್ಥೆಯ ಎಲ್ಲ ಮಕ್ಕಳ ಪಾಲಕ ಬಂಧುಗಳೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಣ ಪ್ರೇಮಿಗಳೇ, ಮಾಧ್ಯಮದ ಗೆಳೆಯರೇ, ಆತ್ಮೀಯರೇ, ಸಮಯ ಬಹಳಾಗಿದೆ, ಸಮಯ ಪ್ರಜ್ಞೆ ನಮ್ಮಲ್ಲಿರ್ಬೇಕಾಗ್ತದೆ. ತಾವೆಲ್ಲ ಮಕ್ಕಳ ಕಲ್ಚರಲ್ ಆಕ್ಟಿವಿಟೀಸ್ ಅನ್ನ ನೋಡ್ಬೇಕಂತಕ್ಕಂಥ ಸದಾಶಯದಿಂದ ತಾವೆಲ್ಲ ಕೂಡಿರ್ತೀರಿ. ಆ ವ್ಯವಧಾನದಿಂದ ನಾನು ಎರಡು ಎರಡು ಮಾತಿನಲ್ಲಿ ವೀರಭಾರತಿ ಶಿಕ್ಷಣ ಸಂಸ್ಥೆಗೆ ಯಾರೆಲ್ಲ ಕಾಯಕಲ್ಪವನ್ನ ನೀಡಿದ್ದಾರೆ ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದೆ, ಸಿಂಹಾವಲೋಕನವನ್ನ ಇರಬೇಕಾಗ್ತದೆ. ಪ್ರತಿಯೊಂದು ರಂಗದಲ್ಲೂ ಸಹಿತ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸಬೇಕಾದ್ರೆ ಆ ಕಷ್ಟದ ದಿನಗಳನ್ನ ಯಾರೆಲ್ಲ ಸೇವೆಯನ್ನು ಮಾಡಿದರೆ ನಾನು ಅವರಿಗೆ ನನ್ನ ಮನದಾಳದಿಂದ ಇವತ್ತು ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಅವರ ಕೊಟ್ಟ ಸಸಿ ನಟ್ಟಂತ ಸಸಿಗೆ ಇವತ್ತು ಕಾಯಕಲ್ಪವನ್ನ ನೀಡ್ತಾ ಇದ್ದಾರೆ. ಹಾಗೆ ಹಿರಿಯರಿದ್ದಾರೆ, ಈಗಿನ ಯುವ ಮುಖಂಡರುಗಳು ಈ ಸಂಸ್ಥೆಯನ್ನ ಮುನ್ನಡೆಸ್ತಾ ಇದ್ದಾರೆ. ನಾನು ಚೇತನ್ ದನ್ಶೆಟ್ಟಿ ಅವರ ಮಾತುಗಳನ್ನು ಕೇಳಿದೆ. ನಾನು ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಹಂಗೆ ತಟ್ಟಿಸ್ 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 ಮಾತಾಡ್ತಿದ್ದೆ. ಆದ್ರೆ ಇವತ್ತು ಬಹಳ ನಿರ್ವಿಘ್ನವಾಗಿ ಅದು ವಿಧಾನಸಭೆ ಇರ್ಬೋದು, ಇಂಡಿ ಇರ್ಬೋದು, ದೇಶದ ಯಾವುದೇ ಮೂಲೆಯಲ್ಲಿ ಮಾತಾಡಬೇಕಾದ್ರೆ ಮೊದಲು ಪ್ರಯತ್ನವನ್ನು ಮಾಡ್ಕೋತಿರ್ಬೇಕಾಗ್ತದೆ. ಆ ಯುವ ಉತ್ಸಾಹಿ ಅವರ ಮಾತುಗಳನ್ನ ಗಮನಿಸಿದೆ ನಾನು. ಅದರ ಅಂತರಾಳದ ಆ ವಿಚಾರಧಾರೆಗಳು, ವಿಶೇಷವಾಗಿ ಪ್ರಿನ್ಸಿಪಾಲ್ರು ಬಹಳ ಕಳಕಳಿಯ ಮಾತುಗಳನ್ನ ಈ ವೇದಿಕೆಯವರು ಮಾತಾಡಿದ್ದಾರೆ. ಬಹುತೇಕ ನಮ್ಮೆಲ್ಲರ ಗಮನ ಸೆಳೆತಕ್ಕಂಥ ಚಿಂತನೆ ಅವರು ಮಾಡಿದರು. ಈ ಸಂಸ್ಥೆಯ ಗತವೈಭವದ ದಿನಗಳನ್ನ ಮೆಲುಕು ಹಾಕ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಬಹುತೇಕ ವೀರಭಾರತಿ ಸಂಸ್ಥೆ ಮೂವತ್ನಾಲ್ಕು ಮೂವತ್ತೈದು ವರ್ಷಗಳ ಹಿಂದೆ ಒಂದು ಹೊಸ ಪರಂಪರೆಯನ್ನ ಇಂಡಿ ನಗರದಲ್ಲಿ ಈ ಭಾಗದಲ್ಲಿ ಅವತ್ತೇನು ಸಸಿಯನ್ನ ನಟ್ಟಿದ್ದಾರೆ, ಇವತ್ತದು ಏರಿಳಿತ ಇರ್ತದೆ. ಈ ಪ್ರಪಂಚದ ಯಾವುದೇ ರಂಗಕ್ಕೆ ಹೋಗಿ ನೀವು ಏರಿಳಿತ ಇರ್ತದ, ಆದ್ರೆ ಮತ್ತೆ ಇವತ್ತು ಆ ಎತ್ತರದ ಮಟ್ಟಕ್ಕೆ ಸಾಗತಕ್ಕಂಥ ಪ್ರಯತ್ನ, ದೊಡ್ಡ ಸಂಕಲ್ಪ ಏನು ನೀವು ಮಾಡಿದ್ದೀರಿ, ಅದಕ್ಕೆ ನಾವೆಲ್ಲರೂ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಹಾಗೆ ಸ್ವಂತ ಪ್ರಯತ್ನದಿಂದ ಇವತ್ತು ಸಂಸ್ಥೆಯನ್ನು ಕಟ್ಟತಕ್ಕಂಥ ತಾವೆಲ್ಲ ಪ್ರಯತ್ನವನ್ನು ಮಾಡಿದಿರಿ. ನನಗೊಂದು ಬಹಳ ಸಂತೋಷ ಅನಿಸ್ತು. ನಾರ್ತ್ ಈಸ್ಟ್ ಅವರೇನ್ ನಾವು ನಾಗಾಲ್ಯಾಂಡ್, ಇವತ್ತೇನೋ ನಾರ್ತ್ ಈಸ್ಟ್ ನಮ್ಮ ಕಂಟ್ರಿಯಲ್ಲಿವೆ ಅಂತ ಒಂದು ವಿದ್ಯಾವಂತರನ್ನ, ಆ ಶಿಕ್ಷಕರನ್ನ ಇಲ್ಲಿ ಕರೆಸಿ ಅವರ ಮುಖಾಂತರ ಶಿಕ್ಷಣವನ್ನ ನೀಡ್ತಾ ಇದ್ರಿ. ಬಹಳ ವಿಶೇಷವಾಗಿ ಪ್ರಿನ್ಸಿಪಾಲ್ ಹೇಳ್ದಂಗೆ ಇಂಗ್ಲಿಷ್ ಭಾಷೆ ಮೇಲೆ ಕಮಾಂಡಿಂಗ್ ಅಂತ ಬರ್ಲಿಕ್ಕೆ ಅದು ನಿಮಗೆ ಬಹಳ ಸಹಕಾರಿ ಆಗ್ತದೆ. ಇಂಗ್ಲಿಷ್ ಮೇಲೆ ಕಮಾಂಡಿಂಗ್ ಬಂತಂದ್ರೆ ಪ್ರಪಂಚದ ಮೇಲೆ ನೀವೆಲ್ಲಿ ಹೋದ್ರೂ ಸಹಿತ ನಿಮಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಹಿಂದಿ ಸರ್ಕಾರಿಗಳು ಸಹಿತ ಬಹಳ ತನ್ನದೇ ಆದಂತಹ ಕೊಡುಗೆಗಳನ್ನ ನೀಡ್ತಾ ಇವೆ. ನಾನು ಬಹಳ ಸಂದರ್ಭದಲ್ಲಿ ಹೇಳಿದ್ದೀನಿ, ದಕ್ಷಿಣ ಇವತ್ತೇನು ಕರ್ನಾಟಕ ಆಗಲಿ ಉತ್ತರ ಕರ್ನಾಟಕದಲ್ಲಿ ಆಗಲಿ ಶೈಕ್ಷಣಿಕ ಪ್ರಗತಿಯನ್ನು ಗಮನಿಸಬೇಕಾದ್ರೆ ಸರ್ಕಾರದ ಜೊತೆಗೆ ಶಿಕ್ಷಣ ಸಂಸ್ಥೆಗಳು, ಮಠಮಾನ್ಯಗಳು ಅನನ್ಯ ಕೊಡುಗೆ ನೀಡುವುದನ್ನ ನಾವೆಲ್ಲ ನೆನಪಿಸ್ಕೋತೀವಿ. ಹಾಗೆಯೇ ಉತ್ತರ ಭಾರತದಲ್ಲಿ ಶೈಕ್ಷಣಿಕ ಪ್ರಗತಿ ದಕ್ಷಿಣ ಭಾರತದಲ್ಲಿ ಯಾವ ರೀತಿ ಆಗಿದೆ ಆ ರೀತಿ ಆಗಿಲ್ಲ. ಅದು ಕೇರಳ, ಕರ್ನಾಟಕ, ತಮಿಳುನಾಡು ಆಗಿರ್ಬೋದು. ಆದ್ರೆ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳು ನೋಡ್ತಿರ್ತೀವಿ ನಾವು, ಲಿಟ್ರಸಿ ನಾರ್ತ್ ಇಂಡಿಯಾದಾಗ ಬಹಳ ಕಡಿಮೆ ಅದ. ಕಾರಣ ಏನಂದ್ರ ಅಲ್ಲಿ ಸಂಘ ಸಂಸ್ಥೆಗಳಾಗಲಿ ಮಠಮಾನ್ಯಗಳಾಗಲಿ ಶೈಕ್ಷಣಿಕ ಪ್ರಗತಿಗಾಗಿ ಶ್ರಮಿಸಿಲ್ಲ, ಬರೀ ಸರ್ಕಾರಗಳು ಮಾತ್ರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿವೆ. ಆದ್ರೆ ಈ ಭಾಗದಲ್ಲಿ ಸರ್ಕಾರದ ಜೊತೆ ಜೊತೆಗೆ ಶಿಕ್ಷಣ ಸಂಸ್ಥೆಗಳು ಇಂಥ ಏನು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅದಾವ, ಈ ಭಾಗದ ಭವಿಷ್ಯಕ್ಕಾಗಿ ಶ್ರಮಿಸಿದಾವೆ. ಅದಕ್ಕಾಗಿ ಇವತ್ತು ಕೇರಳ, ಕರ್ನಾಟಕದಂತ, ತಮಿಳುನಾಡಂತ ರಾಜ್ಯಗಳು ಇಡೀ ಭಾರತದಲ್ಲಿ ಶೈಕ್ಷಣಿಕ ಪ್ರಗತಿಯನ್ನು ಕಾಣ್ತಾ ಇದ್ದೀವಿ ನಾವು. ಅದಕ್ಕಾಗಿ ಇಂಥ ಸಂಘ ಸಂಸ್ಥೆಗಳಿಗೆ ಶ್ಲಾಘಿಸಬೇಕಾದದ್ದು, ಅವ್ರನ್ನ ಗೌರವಿಸಬೇಕಾದದ್ದು ಮತ್ತು ಅವ್ರನ್ನ ಪ್ರೋತ್ಸಾಹಿಸಬೇಕಾದದ್ದು ನಾಗರಿಕ ಸಮಾಜದ ನಮ್ಮಂತ ಚುನಾಯಿತ ಪ್ರತಿನಿಧಿಗಳ, ಸರ್ಕಾರಗಳ ಕರ್ತವ್ಯ. ಸೊ ಅಂತವೆಲ್ಲ ಪ್ರಯತ್ನಗಳನ್ನು ಈ ಭಾಗದಲ್ಲಿ ಮಾಡೋಣ. ವೀರ ಭಾರತಿ ಎಂತ ಹೆಸರನ್ನ ಆಯ್ಕೆ ಮಾಡಿದ್ದಾರೆ ಆ ಸಂಸ್ಥೆ ಸ್ಥಾಪನೆ ಮಾಡುವ ಸಂದರ್ಭದಲ್ಲಿ. ನಮ್ಮ ದೇಶಾಭಿಮಾನವನ್ನ ವೀರ ಸ್ವರೂಪದಲ್ಲಿ ಅದನ್ನ ಪ್ರತಿಪಾದನೆ ಮಾಡತಕ್ಕಂಥ ಚಿಂತನೆಯನ್ನು ಇಟ್ಟುಕೊಂಡು ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಜೈನ ಸಮುದಾಯದ ಬಂಧುಗಳು, ಈ ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ನೀವು ಜೈನ್ ಕಮ್ಯುನಿಟಿ ಅಲ್ಲಿ ಅವರದೇ ಆದಂತ ಪ್ರಭುತ್ವವನ್ನ ಕಾಣ್ತಾ ಇದೀವಿ ನಾವು. The most economically strong. ಈಗ ತಾನೇ ಹೇಳಿದ್ರಲ್ಲ, ಜಿ ಎಸ್ ಟಿ ಕೌನ್ಸಿಲ್ ನಲ್ಲಿ ನಾವೆಲ್ಲ ಗಮನಿಸಿದೇವಂದ್ರೆ ಇವತ್ತು ದೊಡ್ಡ ಪ್ರಮಾಣದ ಈ ದೇಶದ ಎಕಾನಮಿ ಬೆಳವಣಿಗೆಯಲ್ಲಿ ಈ ಸಮುದಾಯದ ಕೊಡುಗೆ ಇದೆ. ಅಷ್ಟೇ ಮೋಸ್ಟ್ ಸೆನ್ಸಿಟಿವ್ ಕಮ್ಯುನಿಟಿ. ಅವರ ವಿಚಾರಧಾರೆಗಳನ್ನ ನಾವೆಲ್ಲ ಗಮನಿಸಿದೀವಿ ಅಂದ್ರೆ ಈ ಸಮುದಾಯದ ಹಿನ್ನೆಲೆಯನ್ನ, ಇತಿಹಾಸವನ್ನ, ನಡೆದು ಬಂದ ದಾರಿಯನ್ನ ನಾವೆಲ್ಲ ಗಮನಿಸಿದೀವಿ ಅಂದ್ರೆ ಅಹಿಂಸವಾದಿಗಳು, ಅತ್ಯಂತ ಸೂಕ್ಷ್ಮತೆಯಿಂದ ತಮ್ಮ ಬದುಕನ್ನ ಕಟ್ಟಿದವರು, ಇನ್ನೊಬ್ಬರಿಗೆ ಬದುಕನ್ನ ಸ್ವರೂಪವನ್ನು ತೋರಿಸಿದವರು. ಅದರಲ್ಲಿ ಮೇಜರ್ ಆಗಿ ಬಿಸ್ನೆಸ್ ಕಮ್ಯುನಿಟಿ. ಈ ಕಮ್ಯುನಿಟಿ ಶೈಕ್ಷಣಿಕ ಪ್ರಗತಿಗಾಗಿ ಅಷ್ಟೇ ಅಲ್ಲ, ಸಮುದಾಯದ ಅನೇಕ ಸಂಘಟನೆಗಳನ್ನು ಸಹಾಯ ಮಾಡಿದವರು. ಅದರಲ್ಲಿ ತಮ್ಮಲ್ಲಿ ಯಾರಾದರೂ ಒಬ್ಬರು ಹಿಂದೆ ಬಿದ್ರೆ ಅವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಆ ಹೃದಯವಂತಿಕೆ ಈ ಸಮುದಾಯದಲ್ಲಿದೆ. ಅದಕ್ಕಾಗಿಯೇ ಜೈನ್ ಕಮ್ಯುನಿಟಿಯನ್ನ ಬಹಳ ಹತ್ತಿರದಿಂದ ನಾವು ಯಾರ್ಯಾರು ಕಂಡುಕೊಂಡಿದೀವಿ, ಅವರದೇ ಆದಂತ ಬದುಕನ್ನ ಅವರು ಕೊಟ್ಟಿದ್ದಾರೆ. ಇವತ್ತು ಇಂಡಿ ನಗರದಲ್ಲಿ ಈ ಸಮುದಾಯ ಎಲ್ಲ ಸಮುದಾಯದವರ ಜೊತೆಗೆ ಬಹಳ ಅನ್ಯೋನ್ಯತೆಯಿಂದ, ಪ್ರೀತಿ ವಿಶ್ವಾಸದಿಂದ, ಸಹಬಾಳ್ವೆಯಿಂದ ಬದುಕತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಅದು ನಮ್ಮ ದೇಶದ ಸಂಸ್ಕೃತಿ. ಅಂತ ವಾತಾವರಣ ನಿರ್ಮಾಣ ಮಾಡಿದ್ದಕ್ಕಾಗಿ ಇಲ್ಲಿ ಎಲ್ಲರೂ ಕೂಡಿ ಪ್ರಿನ್ಸಿಪಾಲ್ ಒಂದು ಮಾತು ಹೇಳಿದ್ರು, ಈ ಸಮುದಾಯ ಒಗ್ಗಟ್ಟಾಗಿರ್ಬೇಕಂತ ಹೇಳಿ. ಬಹುತೇಕ ಇವರು ಒಗ್ಗಟ್ಟಾದ್ರಂದ್ರೆ ಇಲ್ಲಿ ಯಾರೂ ಸಹಿತ ಬೇರೆ ಅವಕಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಅಷ್ಟೇ ಕಳಕಳಿ ಪ್ರಾರ್ಥನೆ, ತಾವೆಲ್ಲ ಒಗ್ಗಟ್ಟಾಗಿ ಈ ಸಂಸ್ಥೆಗೆ ಅಷ್ಟೇ ಅಲ್ಲ, ಈ ನಗರದ ಈ ಭಾಗದ ಬೆಳವಣಿಗೆಯಲ್ಲಿ ನಿಮ್ಮ ಅನನ್ಯ ಸಹಾಯ ಕೊಡುಗೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ, ಇನ್ನೊಮ್ಮೆ ಇಲ್ಲೇನು ಕಲಿತಕ್ಕಂಥ ಮಕ್ಕಳಿದ್ದಾರೆ, ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಒಂದು ಪ್ರಾರ್ಥನೆ ಮಾಡ್ತೀನಿ.
ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಜನ್ಮ ಕೊಟ್ಟ ತಂದೆ ಮತ್ತು ತಾಯಿಯನ್ನ ನಮ್ಮ ಆಯುಷ್ಯ ಇರುವವರೆಗೆ ಅವರನ್ನ ಗೌರವಿಸಬೇಕಾಗ್ತದೆ, ಅವ್ರನ್ನ ಅತ್ಯಂತ ಕರುಣೆಯಿಂದ ಕಾಣಬೇಕಾಗ್ತದೆ. ಈ ಸಂಸ್ಕಾರ ನಮಗೆ ಅಗತ್ಯತೆ ಇದೆ. ಹಾಗೆ ಪಾಲಕ ಬಂಧುಗಳಲ್ಲಿ ಒಂದು ನಿವೇದನೆ, ನಿಮ್ಮ ಮಕ್ಕಳ ಅಭಿರುಚಿಗಾಗಿ ಅವರ ವಿದ್ಯಾರ್ಜನೆಯನ್ನು ಮಾಡ್ತಕ್ಕಂಥ ಅವಕಾಶ ಮಾಡಿ. ಮಕ್ಕಳು ಕಾಮರ್ಸ್ ಹೋಗ್ಬೇಕಂತಿರ್ತಾರ, ನೀವು ಅವ್ರನ್ನ ಸೈನ್ಸ್ ಹೋಗ್ರಿ. ಮಕ್ಕಳು ಆರ್ಟ್ಸ್ ಹೋಗ್ಬೇಕಂತಿರ್ತಾರೆ, ನೀವು ಬೇರೆ ಕಡೆ ಅವ್ರನ್ನ ಅಥವಾ ಬೇರೆ ಯಾವುದೇ ರಂಗದಲ್ಲಿ ಮಕ್ಕಳ ಅಭಿರುಚಿಗೆ ಅನುಗುಣವಾಗಿ ಶಿಕ್ಷಣ ನೀಡತಕ್ಕಂಥ ಪ್ರಯತ್ನ ನಿಮ್ಮಿಂದಾಗ್ಲಿ. ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಜ್ಯ ಶಿಕ್ಷಣ ನೀತಿಗಳನ್ನು ಗಮನಿಸ್ತಾ ಇರ್ತೀವಿ ನಾವು. ಆದ್ರೆ ನಿಜವಾಗಿಯೂ ಸಹಿತ ಮಕ್ಕಳ ಅಭಿರುಚಿಗೆ ಶಿಕ್ಷಣ ನೀಡತಕ್ಕ ಮಾತ್ರ ಆ ಮಗುವಿನಲ್ಲಿ ಆ ವಿಕಸನ ಆಗಕ್ಕೆ ಸಾಧ್ಯ ಆಗ್ತದ ಅಂತ ಪ್ರಯತ್ನ ನಿಮ್ಮಿಂದಾಗಲಿ. ಹಾಗೆ ಶಿಕ್ಷಕರಲ್ಲಿ ನನ್ನೊಂದು ಪ್ರಾರ್ಥನೆ, ನಾನು ಯಾವಾಗಲೂ ನೋಡ್ತಿರ್ತೇನೆ ಕ್ಲಾಸ್ ರೂಮ್ದಾಗ ಬಹಳ ಎಜುಕೇಶನ್ ಯಾರು ಫಾರ್ವರ್ಡ್ ಇರ್ತಾರ, ಆ ಮಗುವಿಗೆ ಬುದ್ಧಿವಂತಿಕೆ ಮಗುವಿಗೆ ಹೆಚ್ಚಿಗೆ ಪ್ರೋತ್ಸಾಹ ಮಾಡ್ತಿರ್ತೇವೆ. ಆದ್ರೆ ಕೊನೆ ಬೆಂಚಿನೊಳಗೆ ಏನು ಕೂತಿರ್ತಾರಲ್ಲ ಮಗು, ಅವನ ವಿದ್ಯೆಯಲ್ಲಿ ಸ್ವಲ್ಪ ಕೊರತೆ ಇದ್ರೆ ಮೇಜರ್ ಆಗಿ ಆ ಮಗುವಿಗೆ ಕಾನ್ಸಂಟ್ರೇಷನ್ ಅನ್ನು ಮಾಡಿ ಆ ಮಗುವಿನ ವಿಕಸನವನ್ನು ಬಳಸ್ತಕ್ಕಂಥ ಪ್ರಯತ್ನ ನಿಮ್ಮಿಂದಾಗಲಿ. ಇಡೀ ಕ್ಲಾಸ್ ರೂಮ್ನೊಳಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಾಮೂಹಿಕವಾಗಿ ಅವರ ಬೆಳವಣಿಗೆಗೆ ನೀವೆಲ್ಲ ಶ್ರಮ ವಹಿಸಬೇಕಾಗ್ತದೆ. ಹಾಗೆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಮಾಡಿದವರು ಜೊತೆ ನಡೆಸೋರಿದ್ರೆ ನಾನು ನಿಮ್ಮಲ್ಲಿ ಒಂದು ಪ್ರಾರ್ಥನೆ, ಶಿಕ್ಷಣ ಸಂಸ್ಥೆ ನಡೆಸೋದು ಕಮರ್ಷಿಯಲ್ ಆಗಿ ಪರಿವರ್ತನೆ ಆಗಿದೆ. ಆದ್ರೆ ನೀವು ಇಲ್ಲಿ ಕಮರ್ಷಿಯಲ್ ಆಗಿಲ್ಲ, ನಿಮ್ಮದೇ ನೀವು ಖರ್ಚು ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ ಇನ್ವಾಲ್ವ್ಮೆಂಟ್ ಇರಬೇಕಾಗ್ತದೆ. ಯಾವುದೇ ಒಂದು ಸಂಘ, ಸಂಸ್ಥೆ, ವ್ಯವಸಾಯ ಯಾವುದೇ ಇರಲಿ, ಅಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಇನ್ವಾಲ್ವ್ಮೆಂಟ್ ಅಂಡ್ ಡೆಡಿಕೇಶನ್ ಬಹಳ ಮುಖ್ಯವಾದಂತ ಪಾತ್ರವನ್ನು ವಹಿಸ್ತದೆ. ಅದಕ್ಕಾಗಿ ನಿಮ್ಮ ಸಹಭಾಗತ್ವ ಈ ಸಂಸ್ಥೆ ಮೇಲೆ ಅತಿ ಹೆಚ್ಚು ಕೇಂದ್ರೀಕರಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಅಂದಾಕ ಮಾತ್ರ ಈ ಸಂಸ್ಥೆಯ ಗತವೈಭವದ ದಿನಗಳು ಮತ್ತೆ ಬರ್ತಾವಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಎಲ್ಲ ಶಿಕ್ಷಕರಿಗೆ ನನ್ನೊಂದು ಪ್ರಾರ್ಥನೆ, ನಿಮ್ಮ ಸಿಲೆಬಸ್ ಜೊತೆಗೆ ಸಂಸ್ಕಾರ ನೀಡ್ತಕ್ಕಂಥ ಪ್ರಯತ್ನ ನಿಮ್ಮಿಂದಾಗಲಿ. ಈ ಭಾಗಕ್ಕೊಂದು ಹೊಸ ಇತಿಹಾಸ ಕೊಟ್ಟಿರ್ತಕ್ಕಂಥ ಅತ್ಯಂತ ದಿಗ್ಗಜರು ನಮ್ಮ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಂಥನಾಳದ ಶಿವಯೋಗಿಗಳು, ಮಕ್ಕಳೇ ಜೀವಂತ ದೇವರು, ಶಾಲೆಗಳೇ ದೇವಾಲಯಗಳಂತಕ್ಕಂಥ ಪರಿಪಾದ ಅದನ್ನ ಪ್ರತಿಪಾದನೆ ಮಾಡಿದವರು ಈ ಭಾಗದಲ್ಲಿ ಆಗಿ ಹೋಗಿದ್ದಾರೆ ಅಂತ ಚಿಂತನೆಗಳನ್ನು ಇಟ್ಟುಕೊಂಡು ಶಿಕ್ಷಣ ಸಂಸ್ಥೆಗಳ ಮಾಡ್ತಕ್ಕಂಥ ಪ್ರಯತ್ನ ಈ ಭಾಗದಲ್ಲಿ ನಡೆಯಲಿ. ನಾನು ಅನೇಕ ವಿದ್ಯಾಸಂಸ್ಥೆಗಳದಾವ, ಹೆಲ್ದಿ ಕಾಂಪಿಟೇಷನ್ ಇರಲಿಲ್ಲ, ಕಾಂಪಿಟೇಷನ್ ಇದ್ದಾಗ ಮಾತ್ರ ಇನ್ನೊಂದಿಷ್ಟು ರಿಸಲ್ಟ್ ಔಟ್ಕಮ್ ಬರ್ತದ. ಆ ಹೆಲ್ದಿ ಕಾಂಪಿಟೇಷನ್ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ನಡೀಲಿ. ಹಾಗೆ ಪ್ರಪಂಚದ ಪೈಪೋಟಿಗೆ ನಮ್ಮ ಮಗುವನ್ನ ನಮ್ಮ ನಾಡು, ನಮ್ಮ ದೇಶಕ್ಕೆಲ್ಲ ವರ್ಲ್ಡ್ ಜೊತೆಗೆ ಪ್ರತಿಯೊಂದು ಪೈಪೋಟಿ ನಡೆಸ್ತಕ್ಕಂಥ ವ್ಯವಧಾನ, ಕಾಮನ್ ಸೆನ್ಸ್ ಬೆಳೆಸುವಲ್ಲಿ ನೀವೆಲ್ಲ ಪ್ರಯತ್ನವನ್ನ ಮಾಡಿ.
ವಿದ್ಯೆ ನಿರಂತರವಾಗಿರ್ತದೆ. ನಾನು ಟೀಚರ್ಸ್ ಅಲ್ಲೂ ಸಹಿತ ಮನವಿ ಮಾಡ್ಕೋತೀನೋ, ನಿಮ್ ಹೋಮ್ವರ್ಕ್ ಮಕ್ಕಳಿಗೆ ಕೊಡಿಸ್ತೀರಿ, ಅದಕ್ಕಿಂತ ಹೆಚ್ಚಿಗೆ ನೀವು ಹೋಮ್ವರ್ಕ್ ಮಾಡಿ ನಿಮ್ಮ ಮಕ್ಕಳಲ್ಲಿ ಆ ಪ್ರತಿಪಾದನೆಯನ್ನ ಮಾಡಿದ್ರೆ ಮಾತ್ರ ಆ ಮಗುವಿಗೆ ಹೃದಯಕ್ಕೆ ಹೋಗಿ ತಾಗ್ತದ, ಅವಾಗ ಮಾತ್ರ ಆ ಮಗುವಿನ ವಿಕಾಸನ ಆಗ್ಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹೆಚ್ಚಿಗೆ ಸಮಯ ತಗೋಬಹುದು. ಆದ್ರೆ ನಾವು ತಾವೇನೋ ಕಲ್ಚರಲ್ ಆಕ್ಟಿವಿಟೀಸ್ ನೋಡ್ಲಿಕ್ಕೆ ಬಂದಿದ್ದೀರಿ, ನಿಮ್ಮ ಮಕ್ಕಳ ಕಲ್ಚರಲ್ ಆಕ್ಟಿವಿಟೀಸ್ ಏನೋ ಸಂತೋಷ ಪಡ್ತೀರಿ, ಆದ್ರೆ ಇವತ್ತೊಂದು ದಿವಸ ಅಲ್ಲ, ಪ್ರತಿ ದಿವಸ ನಿಮ್ಮ ಮಗುವಿನ ಭವಿಷ್ಯವನ್ನು ರೂಪಿಸುವಲ್ಲಿ ನನ್ನ ಕಾಂಟ್ರಿಬ್ಯೂಷನ್ ಬಹಳ ಅಂತೇಳಿ. ಇದೊಂದೇ ದೇಶದ ಭೂಮಿ ಬಂಗಾರದ ಕಡೆ ಲಕ್ಷ್ಯ ಕೊಡ್ತೀವಿ ನಾವು, ಆದ್ರೆ ಅದಲ್ಲ, ಪ್ರಪಂಚದ ಅನೇಕ ರಾಷ್ಟ್ರಗಳು ನಮ್ಮ ಮಕ್ಕಳ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಆ ಮಕ್ಕಳ ಪ್ರಗತಿ ಮುಖಾಂತರ ನಾವು ಪ್ರಗತಿ ಕಾಣ್ತೀವಿ ಅಂತ ಚಿಂತನೆ ಬರೋದು ಬಹಳ ಅವಶ್ಯದ. ನಿಮ್ಮ ಇನ್ವೆಸ್ಟ್ಮೆಂಟ್ ಆ ಮಗುವಿನ ಮೇಲೆ ಮಾಡಿ, ಆ ಮಗು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಎಲ್ಲೂ ಸಹಿತ ತೊಂದರೆ ಆಗದಂಗೆ ಅವನ ವಿಕಾಸನ ಆದಾಗ ನಿಮ್ಮ ಕುಟುಂಬಕ್ಕೂ ಈ ಭಾಗಕ್ಕೂ ಈ ದೇಶಕ್ಕೂ ಕೀರ್ತಿ ಬರ್ತದೆ ಅಂತ ಎಲ್ಲ ಕೀರ್ತಿಶಾಲಿಯಾಗಿ ಇಲ್ಲಿ ಕಲಿತಕ್ಕಂಥ ಮಕ್ಕಳು ಭವಿಷ್ಯ ಉಜ್ವಲಗೊಳ್ಳಿ ಅಂತ ಹೇಳಿ ನನ್ನ ಶುಭ ಹಾರೈಕೆಗಳನ್ನು ಹಾರೈಸಿ, ಈ ಸಂಸ್ಥೆ ಜೊತೆಗೆ ಒಂದು ವಿಶೇಷವಾದಂತ ಅನುಭವ ಸಂಬಂಧ ಇದೆ. The most attended class and very sensitive community. ಅಷ್ಟೇ ಅಲ್ಲ, ಇನ್ನೊಬ್ಬರನ್ನ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಹೃದಯವಂತಿಕೆ ಇವರಲ್ಲಿದೆ. ಅದಕ್ಕಾಗಿ ಆ ಮಹಾವೀರನ ಕರುಣೆ ಇಲ್ಲೆಲ್ಲರಿಗೂ ಇರ್ಲಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಯಾವ ರೀತಿ ಪ್ರತಿಪಾದನೆಯನ್ನು ಮಾಡಿದ್ದಾರೆ, ಗ್ರಾಮೀಣ ಬದುಕನ್ನ ಬದಲಾವಣೆ ಮಾಡ್ಲಿಕ್ಕೆ ಅವರ ಪರಿಶ್ರಮ ಪಟ್ಟಿದ್ದಾರೆ ಅಂತವರ ವಿಶೇಷವಾದಂತಹ ಆಶೀರ್ವಾದ ಈ ಸಮುದಾಯಕ್ಕೆ ನಮ್ಮೆಲ್ಲರ ಮೇಲಿದೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಧ್ಯರಾತ್ರಿ ಎದ್ದು ಹೊರಟವರೆಲ್ಲ ಬುದ್ಧರಾಗಲ್ಲ, ವಿಭೂತಿ ಧರಿಸಿದವರೆಲ್ಲರೂ ಬಸವಣ್ಣರಾಗಲ್ಲ. ಮಧ್ಯರಾತ್ರಿ ಎದ್ದು ಹೊರಟವರೆಲ್ಲ ಬುದ್ಧರಾಗಲ್ಲ, ವಿಭೂತಿ ಧರಿಸಿದವರೆಲ್ಲರೂ ಬಸವಣ್ಣರಾಗಲ್ಲ. ಗಡ್ಡ ಬಿಟ್ಟವರೆಲ್ಲ ಶಿಶುನಾಳ ಶರೀಫರಾಗಲ್ಲ, ಕಾವಿ ಅರಿವಿ ತೊಟ್ಟವರೆಲ್ಲ ಸ್ವಾಮಿ ವಿವೇಕಾನಂದರಾಗಲ್ಲ. ಹಾಗೆ ರಾಜಕೀಯ ಮಾಡುವವರೆಲ್ಲ ನಮ್ಮ ಶಾಸಕರು ಆಗಲ್ಲ ಅಂತ ಹೇಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸನ್ಮಾನ್ಯ ಶ್ರೀ ಯಶವಂತರಾಯ್ ಗೌಡ್ ವಿ ಪಾಟೀಲ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.